ಹಲೋ ಎಲ್ರಿಗೂ ನಮಸ್ಕಾರ. ಮತ್ತೊಮ್ಮೆ ಕೊನೆಯಲ್ಲಿ ಮುಗ್ಗರಿಸಿದ್ದಾರೆ ಅಂತಲೇ ಹೇಳ್ಬೋದು ಬೆಂಗಳೂರು ಬುಲ್ಸ್ ತಂಡ. ಪದೇ ಪದೇ ಯಾಕೆ ಮತ್ತೆ ಅದೇ ಮಿಸ್ಟೇಕ್ಸನ್ನು ಕೊನೆ ಕೊನೆಗೆ ಮಾಡ್ತಿದ್ದಾರೆ ಅಂತ ಅರ್ಥ ಆಗ್ತಾ ಇಲ್ಲ. ಈಸಿಯಾಗಿ ಈಕ್ವಲ್ ಅಂತೂ ಮಾಡ್ಬೋದಿತ್ತು ಪಾಯಿಂಟ್ಸನ್ನು, ಆ ಥರ ಆಪರ್ಚುನಿಟೀಸು ಸೃಷ್ಟಿಯಾಗಿತ್ತು, ಅದನ್ನು ಕೂಡ ಮಿಸ್ ಮಾಡ್ಕೊಂಡಿದ್ದಾರೆ ಬುಲ್ಸು. ಸೊ ಇದರೊಂದಿಗೆ ಇನ್ನು ಮುಂದೆ ಪ್ಲೇ ಆಫ್ಸ್ಗೆ ಹೋಗೋದು ತುಂಬಾ ಕಷ್ಟ ಆಗುತ್ತೆ ಅಂತಲೇ ಹೇಳ್ಬೋದು. ಒಂದೊಳ್ಳೆ ಚಾನ್ಸ್ ಇತ್ತು ಇವತ್ತು, ಎಲ್ಲರೂ ಕೂಡ ಫಾರ್ಮ್ನಲ್ಲಿ ಕಾಣಿಸ್ತಾ ಇದ್ರು, ಸಖತ್ತಾಗಿ ಆಡ್ತಾಯಿದ್ರು, ಆದರೂ ಕೂಡ ವಿನ್ ಆಗೋದಕ್ಕೆ ಆಗಲಿಲ್ಲ. ಸೊ ಈ ಮ್ಯಾಚ್ನಲ್ಲಿ ಏನೇನಾಯಿತು ಅಂತ ಸಣ್ಣದಾಗಿ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮೊದಲು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ಪೋರ್ಟ್ಸ್ ಅಪ್ಡೇಟ್ಗಾಗಿ. ಬನ್ನಿ ವಿಡಿಯೋನ ಪಟ ಪಟ ಅಂತ ಶುರು ಮಾಡೋಣ. ಪಂದ್ಯದ ಮೊದಲ ಹಾಫ್ನಲ್ಲಿ ಏನೇನಾಯಿತು ಅಂತ ನೋಡೋದಾದರೆ, ಎರಡು ಟೀಮು ಈಕ್ವಲಿ ಆಡ್ತಾಯಿದ್ರು, do or die raid ಮೇಲೆ ಒತ್ತು ಕೊಡ್ತಾಯಿದ್ರು. ಆಶು ಮಲಿಕ್ ಸಖತ್ತಾಗಿ ಆಡ್ತಾಯಿದ್ರು ಡೆಲ್ಲಿ ಕಡೆ ಬರೋದಾದರೆ. ಇನ್ನು ಬೆಂಗಳೂರು ಕಡೆ ಬರೋದಾದರೆ ಪರ್ದೀಪ್ ನರ್ವಾಲ್ ಬ್ಯಾಕ್ ಆಗಿದ್ದರು, ಸಖತ್ತಾಗಿ ಆಡ್ತಾಯಿದ್ರು ಪರ್ದೀಪ್ ನರ್ವಾಲ್. ತಮ್ಮ ಒರಿಜಿನಲ್ ಕದರಲ್ಲಿ ಕಾಣಿಸಿದ್ರು ಅಂತಲೇ ಹೇಳ್ಬೋದು. ಯಾಕಂದರೆ ಅವರ ಮೂಮೆಂಟ್ ಎಲ್ಲ ಮತ್ತೆ ಓಲ್ಡ್ ಥರನೇ ಇವತ್ತು ಕಾಣಿಸಿದ್ರು. ಸೊ ಅದಂತೂ ಖುಷಿ ವಿಚಾರನೇ. ಆಮೇಲೆ ಟ್ಯಾಕಲ್ನಲ್ಲಿ ಸಂದೀಪ್ ದೇಶ್ವಾಲ್ ಅವರು ಡೆಲ್ಲಿ ಕಡೆ ಮಿಂಚಿದ್ರು ಅಂತಲೇ ಹೇಳ್ಬೋದು. ಹಾಗೆಯೇ ಯೋಗೇಶ್ ದಯ್ಯ ಕೂಡ ಟ್ಯಾಕಲ್ ಮಾಡ್ತಾರೆ ಬೆಂಗಳೂರು ಆಟಗಾರರನ್ನು. ಸೊ ಈಕ್ವಲ್ ಆಗಿದ್ದ ಮೊದಲ ಹತ್ತು ನಿಮಿಷ ಈಕ್ವಲ್ನಲ್ಲೇ ಸಾಗಿತ್ತು ಬೆಂಗಳೂರು ಮತ್ತು ದಬಾಂಗ್ ಡೆಲ್ಲಿ ನಡುವಿನ ಪಾಯಿಂಟ್ಸು. ನಂತರ ದಬಾಂಗ್ ಡೆಲ್ಲಿ ಸಖತ್ತಾಗಿ ಆಡ್ತಾರೆ, ಬೆಂಗಳೂರನ್ನು ಒಮ್ಮೆ ಆಲ್ಔಟ್ ಮಾಡ್ತಾರೆ ಹದಿನೈದು ನಿಮಿಷ ಹಿಂಗೆ ಆದಾಗ ಮೊದಲ ಹಾಫ್ನಲ್ಲಿ. ಸೊ ಇದರೊಂದಿಗೆ ದಬಾಂಗ್ ಡೆಲ್ಲಿಗೆ ಕೊಂಚ ಲೀಡನ್ನು ಪಡೆದುಕೊಳ್ತಾರೆ, ಐದಾರು ಪ ಅಂಕಗಳ ಲೀಡನ್ನು ಪಡೆದುಕೊಳ್ತಾರೆ. ನಂತರ ಪ್ರದೀಪ್ ನರ್ವಾಲ್ ಅವರಿಂದ ಒಂದು ಸೂಪರ್ ರೈಡ್ ಬರುತ್ತೆ, ಡುಬ್ಕಿ ಮಾಡೋ ಮುಖಾಂತರ ಒಂದು ಸೂಪರ್ ರೈಡನ್ನು ಪಡ್ಕೊಳ್ತಾರೆ ಪರ್ದೀಪ್ ನರ್ವಾಲ್. ಇದರೊಂದಿಗೆ ಸ್ವಲ್ಪ ಲೀಡನ್ನು ಕಡಿಮೆ ಮಾಡ್ತಾರೆ ಅವರು. ಕೊನೆಗೆ ಅವರೇ ಸೂಪರ್ ಟ್ಯಾಕಲ್ ಆಗ್ತಾರೆ. ಇದರೊಂದಿಗೆ ಮತ್ತೊಮ್ಮೆ ಐದು ಪಾಯಿಂಟ್ಗಳ ಲೀಡನ್ನು ತಗೊಳ್ತಾರೆ ದಬಾಂಗ್ ಡೆಲ್ಲಿಯಿಂದ ಮೊದಲ ಹಾಫ್ನ ಅರ್ಧದ ಹಂತಕ್ಕೆ. ಸೊ ದಬಾಂಗ್ ಡೆಲ್ಲಿ ಹದಿನೆಂಟು, ಬೆಂಗಳೂರು ಬುಲ್ಸ್ ಹದಿಮೂರರಲ್ಲಿ ಮೊದಲ ಹಾಫು ಕೊನೆಯಾಗತ್ತೆ. ಬೆಂಗಳೂರು ಬುಲ್ಸ್ನಲ್ಲಿ ಮೇನ್ ಅಂದರೆ ಪರ್ದೀಪ್ ನರ್ವಾಲ್ ಐದು ಪಾಯಿಂಟನ್ನು ಪಡೆದಿದ್ರು. ಹಾಗೆಯೇ ನಿತಿನ್ ರಾವಲ್ ಕೂಡ ಮೂರು ಟ್ಯಾಕಲ್ ಪಾಯಿಂಟನ್ನು ಪಡೆದಿದ್ರು. ಸೊ ಮೇನ್ ಆಗಿ ಅಂದರೆ ಇವರೇ. ಅದು ಬಿಟ್ಟರೆ ಜೈ ಭಗವಾನ್ ಮೂರು ಪಾಯಿಂಟನ್ನು ಪಡೆದಿದ್ರು. ಇದು ಮೊದಲ ಹಾಫ್ನ ಕಥೆ ಆಯಿತು. ಇನ್ನು ಸೆಕೆಂಡ್ ಹಾಫ್ನ ಕಡೆ ನೋಡೋ, ಮೊದಲ ಹಾಫ್ನಲ್ಲಿ ಸಖತ್ತಾಗಿ ಕಾಣಿಸ್ತಾ ಇದ್ದ ಪ್ರದೀಪ್ ನರ್ವಾಲ್ ಎರಡನೇ ಹಾಫ್ನಲ್ಲಿ ಮಂಕ್ ಆಗ್ತಾರೆ. ಇನ್ನು ಬೆಂಗಳೂರು ಬುಲ್ಸ್ ಪರ್ಫಾರ್ಮೆನ್ಸ್ ಕೂಡ ಸ್ವಲ್ಪ ಡಲ್ ಆಗುತ್ತೆ ಮೊದಲ ಹಾಫ್ನಕ್ಕಿಂತ. ಸೊ ಆಶು ಮಲಿಕ್ ಅಬ್ಬರದ ರೈಡಿಂಗನ್ನು ಸ್ಟಾರ್ಟ್ ಮಾಡ್ತಾರೆ. ಮತ್ತೊಂದು ಸೂಪರ್ ಟೆನನ್ನು ಗಳಿಸ್ಕೊಳ್ತಾರೆ ಆಶು ಮಲಿಕ್ ಅವರು. ಆದರೆ ಅವ್ರಿಗೆ ಯಾವುದೇ ರೈಡರ್ ಸಪೋರ್ಟ್ ಕೊಡೋದಿಲ್ಲ ಮತ್ತು ಯಾರೂ, ಆದರೂ ಕೂಡ ಸಖತ್ತಾಗಿಯೇ ಪರ್ಫಾರ್ಮೆನ್ಸ್ ಕೊಡ್ತಾರೆ ಆಶು ಮಲಿಕ್ ಅವರು. ಅವ್ರನ್ನ ಬಿಟ್ಟರೆ ಬಂದಿರೋದು ಎರಡೇ ಪಾಯಿಂಟು ಅವ್ರದನ್ನು ಬಿಟ್ಟು ದಬಾಂಗ್ ಡೆಲ್ಲಿಗೆ. ಆದರೂ ಕೂಡ ಟ್ಯಾಕಲ್ನಲ್ಲೇ ಮೇಂಟೈನ್ ಮಾಡ್ಕೊಂಡಿದ್ದಾರೆ. ಬರೋಬ್ಬರಿ ಹದಿನೈದು ಟ್ಯಾಕಲ್ ಪಾಯಿಂಟನ್ನು ಪಡೆದಿದ್ದಾರೆ ಗುರು. ಅಲ್ಲೇ ಮ್ಯಾಚನ್ನು ತಿಂದ್ಕೊಂಡ್ಬಿಟ್ರು ಅಂತಲೇ ಹೇಳ್ಬೋದು. ಸೊ ಬೆಂಗಳೂರು ಕೂಡ ಹದಿಮೂರು ಟ್ಯಾಕಲ್ ಪಾಯಿಂಟನ್ನು ಮಾಡಿತ್ತು. ಕೊನೆಗೆ ರೈಡ್ ಪಾಯಿಂಟಲ್ಲಿ ಸ್ವಲ್ಪ ಆಚೆ ಈಚೆ ಆಗಿದ್ದರಿಂದ ಹಾಗೆಯೇ ಆಲ್ಔಟ್ ಕೂಡ ಮಾಡಿಲ್ಲ ಬೆಂಗಳೂರು ಬುಲ್ಸು.
ಸೆಕೆಂಡ್ ಹಾಫ್ನಲ್ಲಿ ಮತ್ತೊಮ್ಮೆ ಬೆಂಗಳೂರು ಬುಲ್ಸನ್ನು ದಬಾಂಗ್ ಡೆಲ್ಲಿ ಆಲ್ಔಟ್ ಮಾಡ್ತಾರೆ. ಸೊ ಅದು ಕೂಡ ಕೊನೆ ಕೊನೆಯಲ್ಲಿ ಆಗಿತ್ತು. ಸೊ ಇದರೊಂದಿಗೆ ತುಂಬಾ ದೊಡ್ಡ ಲೀಡನ್ನು ಕೊನೆಯ ಟೈಮ್ನಲ್ಲಿ ಪಡ್ಕೊಳ್ತಾರೆ. ಇದೇ ಆಗ್ತಾಯಿದೆ ಹೋದ ಮ್ಯಾಚ್, ಹೋದ ಎರಡು ಮೂರು ಪಂದ್ಯದಿಂದ ಕೊನೆಯ ಟೈಮಲ್ಲಿ ಆಲ್ಔಟ್ ಆಗಿ ತುಂಬಾ ಲೀಡನ್ನು ಐದು ಆರು ನಿಮಿಷ ಇರಬೇಕಾದ್ರೆ ಬಿಟ್ಕೊಡ್ತಿದ್ದಾರೆ. ಸೊ ಇದರಿಂದ ತುಂಬಾ ಎಫೆಕ್ಟ್ ಆಗ್ತಾಯಿದೆ ಮ್ಯಾಚ್ಗೆ. ಕೊನೆಗೆ ಕಮ್ ಬ್ಯಾಕ್ ಕೂಡ ಮಾಡೋಕ್ಕೆ ಆಗಲ್ಲ ಅಷ್ಟು ಕಡಿಮೆ ನಿಮಿಷ ಇರಬೇಕಾದ್ರೆ. ಸೊ ಇದನ್ನೇ ಇವತ್ತು ಇದು ಇವತ್ತು ಕೂಡ ಆಯಿತು. ನಿತಿನ್ ರಾವಲ್ ಒಂದು ಟ್ಯಾಕಲ್ ಪಾಯಿಂಟನ್ನು ಬಿಟ್ಟರೆ ಮತ್ತು ಯಾರು ಅಷ್ಟೊಂದು ಹೇಳಿಕೊಳ್ಳುವಷ್ಟು ಪ್ರದರ್ಶನ ಕೊಟ್ಟಿಲ್ಲ. ಬೆಂಗಳೂರು ಕಡೆಯಿಂದ ಒಂದು ಕಲೆಕ್ಟಿವ್ ಎಫರ್ಟ್ ಬಂದಿತ್ತು ಇವತ್ತು, ಆದರೂ ಕೂಡ ಅದು ವಿನ್ ಆಗೋದಕ್ಕೆ ಸಾಧ್ಯವಾಗೋದಿಲ್ಲ. ಅದೇ ಹೇಳಿದಾಗೆ ಕೊನೆಯಲ್ಲಿ ಮಾಡಿದ ಮಿಸ್ಟೇಕ್ಸ್ನಿಂದ ಅದೇ ರೀತಿ ಆಗ್ತಾ ಇದೆ. ಸೊ ಇನ್ನು ಮುಂದೆ ತುಂಬಾ ಕಷ್ಟ ಇದೆ ಪ್ಲೇ ಆಫ್ಸಿಗೆ ಹೋಗೋದು. ಆಲ್ಮೋಸ್ಟು ಲೆಸ್ ಆಗಿಬಿಟ್ಟಿದೆ ಹೋಗೋ ಚಾನ್ಸಸ್ಸು. ಸೊ ಕೇರ್ಫುಲ್ಲಾಗಿ ಆಡಬೇಕಾಗುತ್ತೆ ಇನ್ನು ಮುಂದೆ. ಮತ್ತು ಕೂಡ ಎಲ್ಲ ಮ್ಯಾಚು do or die ಸಿಚುವೇಷನ್ಗೆ ಬಂದುಬಿಟ್ಟಿದ್ದಾರೆ ಬುಲ್ಸು. ಸೊ ನೋಡೋಣ, ಸಪೋರ್ಟ್ ಮಾಡೋದಂತೂ ಇದ್ದೇ ಇರುತ್ತೆ ನಮ್ಮದು ಏನೇ ಆಗಲಿ. ಸೊ ಇವತ್ತಂತೂ ಒಂದು ಟಫ್ ಮ್ಯಾಚ್ ಟು ಸ್ವಾಲೋ ಅಂತಲೇ ಹೇಳ್ಬೋದು. ಸೊ ನೋಡೋಣ ಮುಂದಿನ ಪಂದ್ಯಗಳು ಹೇಗೆ ಆಡ್ತಾರೆ ಅಂತ. ನಿತಿನ್ ರಾವಲ್ ಹೈಫೈ ಕಳಿಸಿದ್ದಾರೆ ಏಳು ಪಾಯಿಂಟ್ಸ್ನೊಂದಿಗೆ. ಅದನ್ನು ಬಿಟ್ಟರೆ ಮತ್ತೆ ಯಾರು ಅಷ್ಟೊಂದು ಹೇಳಿಕೊಳ್ಳುವಷ್ಟು ಪ್ರದರ್ಶನ ಬಂದಿಲ್ಲ. ಆಶು ಮಲ್ಲಿಕ್ ಹದಿನಾಲ್ಕು ಪಾಯಿಂಟ್ಸನ್ನು ಪಡೆದು ಹೀರೋ ಆಗಿದ್ದಾರೆ ಡೆಲ್ಲಿಗೆ. ಸೊ ಇದಾಗಿತ್ತು ಈ ವಿಡಿಯೋ. ಹೆಚ್ಚಿನ ವಿಡಿಯೋ ಆಗಿದೆ ವಿಡಿಯೋ ಸಬ್ಸ್ಕ್ರೈಬ್ ಮಾಡಿ. Thank you.